ನಮ್ಮ ಅಪ್ಪ ಹೋದ್ಮೇಲೆ ಮನೆ ಜವಾಬ್ದಾರಿ ಎಲ್ಲ ನಾನೇ ನೋಡ್ತಾ ಇರೋದು. ನನಗೆ ಒಬ್ಬಳು ತಂಗಿ ಮತ್ತು ಒಬ್ಬಳು ಅಕ್ಕ. ತಂಗಿ ಬಾಣಿತನಕ್ಕೆ ಮನೆಯಲ್ಲೇ ಇರೋದ್ರಿಂದ ಏನು ಬಾಗಿನ ಈ ಸರಿ ಏನು ಕೊಡೋದು ಬೇಡ ಅಂದ್ಕೊಂಡ್ವಿ. ಆಮೇಲೆ ಅನ್ನಿಸ್ತು, ಸಂಪ್ರದಾಯದ ಪ್ರಕಾರ ಅವ್ರ ಮನೇಲಿರಲಿ ಅವ್ರ ಮನೇಲಿರಲಿ ಕೊಡಲೇಬೇಕು, ಅವ್ರ ಮನೆ ಯಾರು ಇರ್ತಾರೆ ಅವರಿಗೆ ಕೊಟ್ಬಾ ಅಂತ ನಮ್ಮಮ್ಮ ಹೇಳಿದ್ರು. ಸೊ ಆ ಕಾರಣಕ್ಕಾಗಿ ಪ್ರತಿ ಸರಿ ಹಾಗೇ ಈ ಸರಿನೂ ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋಣ ಅಂತ ಹೊರಟಿದ್ದೆ. ಸಂಪ್ರದಾಯದ ಪ್ರಕಾರ ಏನೇನು ಬೇಕೋ ಸಾಮಗ್ರಿಗಳನ್ನೆಲ್ಲ ನಮ್ಮಮ್ಮ ಆಲ್ರೆಡಿ ರೆಡಿ ಮಾಡಿದರು. ನಾನು ಮಾತ್ರ ಮಾರ್ಕೆಟಲ್ಲಿ ಹಣ್ಣು, ತರಕಾರಿ, ಹೂವು, ಸ್ವಲ್ಪ ಬೇಕ್ರಿ ಐಟಮು ಎಲ್ಲ ತೊಗೊಂಡು ನಮ್ಮ ಅಕ್ಕನ ಮನೆಗೆ ಫಸ್ಟ್ ಹೋಗೋಣ ಅಂತ ಅಲ್ಲಿಗೆ ಹೊರಟೆ. ಹಂಗೆ ಅಲ್ಲಲ್ಲೇ ವೀಡಿಯೋ ಮಾಡೋದಕ್ಕೆ ನನ್ನ ಫ್ರೆಂಡ್ ಕೂಡ ಬಂದಿದ್ದ ನನ್ನ ಜೊತೆಲಿ, ಫ್ರೀ ಆಗಿದ್ದೀನಿ ನಾನು ಬರ್ತೀನಿ ನಡಿ ಅಂತ. ಹಂಗೆ ನಾವು ಕೊಟ್ಟರೆ ಬಟ್ಟೆನ ಅವರು ಅದು ತಂದಿದ್ಯಾ ಇದು ತಂದಿದ್ಯಾ ಅಂತ ಬೇಜಾರು ಮಾಡ್ತಾರೆ ಅಂತ ಅವ್ರಿಗೆ ಒಂದೊಂದು 2-2 ಸಾವಿರ ದುಡ್ಡು ಕೊಟ್ಬಿಡಪ್ಪ ಅಂತ ನಮ್ಮಮ್ಮ ಹೇಳಿತ್ತು. ಅವ್ರು ಏನು ಬೇಕೋ ಅದನ್ನೇ ತೊಗೊಳ್ಳಿ ಅಂತ. ಸೊ ಹಂಗೆ ಮಾಡಿದೆ ನಾನು. ಅಕ್ಕನ ಮನೆಗೆ ಹೋಗಿ ಎಲ್ಲ ಕೊಟ್ಟು ಊಟ ಮಾಡಿಕೊಂಡು ಹಂಗೆ ತಂಗಿ ಮನೆಗೆ ಹೊರಟೆ. ತಂಗಿ ಮನೇಲಿ ಅತ್ತೆ ಮಾವ ಇದ್ದರು. ಅತ್ತೆ ಮಾವಂಗೆ ಕೊಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರ ಮನೇಲಿ ಇನ್ನೊಂದು ಸಲ ಊಟ ಹೊಡ್ಕೊಂಡು ಬಂದೆ ಗುರು. ಯಾಕೆ ಬೇಜಾರು ಮಾಡೋದು, ಅವರು ಬಲವಂತ ಮಾಡ್ತಿದ್ರು.